ನನಗೆ ತುಂಬಾ ಖುಷಿ ವಿಷಯ ಏನಂದ್ರೆ, ಆ, ಸಾಯಿ ಪ್ರಕಾಶ್ ಸರ್ ಜೊತೆ ಸ್ಟೇಜಲ್ಲಿ ಕೂತಿದ್ದೀನಿ, ನಂಗೆ ಅದೇ ತುಂಬಾ ಖುಷಿ ವಿಷಯ. Thank you so much sir release ಮಾಡ್ಕೊಡೋದಕ್ಕೆ. Covid ಟೈಮಲ್ಲಿ ಆ್ಯಕ್ಚುಲಿ ಶುರುವಾಗಿದ್ದಂಥ ಸಿನಿಮಾ, ತುಂಬಾ ಆಬ್ಸ್ಟಿಕಲ್ಸ್ ಬಂತು, ತುಂಬಾ ಕಷ್ಟಗಳು ಬಂತು, ಅಪ್ಸ್ ಅಂಡ್ ಡೌನ್ಸ್ ಇತ್ತು. ಬಟ್ ಎಲ್ಲಾನು ಕ್ರಾಸ್ ಮಾಡ್ಕೊಂಡು ಮಾಡಿರೋಂಥ ಸಿನಿಮಾ. ಎಲ್ಲರೂ ಹೊಸಬ್ರೆ, ನಾನು ಹೊಸಬ್ರೆ, because ಇದು ನನಗೆ ಮೊದಲನೇ ಮೂವಿ. ಸೊ ಪ್ಲೀಸ್ ಎಲ್ಲರೂ ಎಲ್ಲರೂ ಸಪೋರ್ಟ್ ಮಾಡಿ. ಆ್ಯಂಡ್ ಇಲ್ಲಿ ಬಂದಿರೋ ಪ್ರತಿಯೊಬ್ಬರು media persons, media is like power ಅಂತಾನೆ ಹೇಳ್ಬೋದು. ಸೊ ನೀವು ಸಪೋರ್ಟ್ ಮಾಡಿದ್ರೆ ನಮ್ಮ ಟೀಮ್ ಗೆದ್ದಂಗೆನೆ. ಸೊ ಪ್ಲೀಸ್ ನೀವೆಲ್ಲರೂ ನಮಗೆ ತುಂಬಾ ಸಪೋರ್ಟ್ ಮಾಡಿ, ಹೊಸ ಟೀಮ್, ಹೊಸಬ್ರು, ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇದರಲ್ಲಿ ತುಂಬಾ ಬಜಾರಿ ಪಾತ್ರ, ಆ, ಕಷ್ಟ ಏನಾಗಿಲ್ಲ, because ನಾನು ಸ್ವಲ್ಪ tomboy ತರಾನೇ. ಸೊ ತುಂಬಾ ಕಷ್ಟ ಏನಾಗಿಲ್ಲ, ಈಸಿನೇ ಆಯ್ತು. ಖುಷಿಯಿಂದ ಮಾಡಿದ್ದೀನಿ. ಲಿಟ್ರಲಿ ಕೆಟ್ಟ ಕೆಟ್ಟ ಮಾತಲ್ಲಿ ಬೈಕೊಂಡು ಓಡಾಡ್ತಿರ್ತೀನಿ, ಹೆಂಗಂದ್ರೆ ಎಲ್ಲ ಬೇರೆ ಮಾತಾಡ್ಕೊಂಡು ಓಡಾಡಿರ್ತೀನಿ. ಸೊ ಅದಕ್ಕೋಸ್ಕರನೇ ಆ ಸಾಂಗ್ ಮಾಡಿರೋದು ಹೇ ಬಜಾರಿ ಅಂತ. ಸಾಂಗ್ ಸಾಂಗ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಖುಷಿ ಇದೆ.